Athani ನ್ಯಾಯವಾದಿ ಸಂಘದ ಅಧ್ಯಕ್ಷರಾಗಿ ನ್ಯಾಯವಾದಿ ಎ.ಎ.ಹುದ್ದಾರ್ ಆಯ್ಕೆ. ಅಥಣಿ ವಕೀಲರ ಅಧ್ಯಕ್ಷರಾಗಿ ನ್ಯಾಯವಾದಿ ಎ.ಎ.ಹುದ್ದಾರ್, ಉಪಾಧ್ಯಕ್ಷರಾಗಿ ಆರ್.ಪಿ. ಹಗೇದ್, ಪ್ರಧಾನ ಕಾರ್ಯದರ್ಶಿಯಾಗಿ ನ್ಯಾಯವಾದಿ ಸಿಕೆ ಬಾಗಿ, ಖಜಾಂಚಿಯಾಗಿ ಜಿಡಿ ಹಿರೇಮಠ್, ಕಾರ್ಯದರ್ಶಿಯಾಗಿ ಎನ್ಪಿ ಬಾಬರ್ ಚುನಾವಣೆಯಲ್ಲಿ ಮತ್ತು ಮಹಿಳಾ ಪ್ರತಿನಿಧಿಯಾಗಿ ನ್ಯಾಯವಾದಿ ಗೀತಾ ಕಾಂಬ್ಳೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಬಿಎಸ್ ಅಂಬಿ ಘೋಷಿಸಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ನ್ಯಾಯವಾದಿ ಎ.ಎ.ಹುದ್ದಾರ್ ಮಾತನಾಡಿ, ಈಗಾಗಲೇ ಮಂಜೂರಾದ 36 ಕೋಟಿ ರೂಪಾಯಿ ಮೊತ್ತದ ನ್ಯಾಯಾಲಯ ಸಂಕೀರ್ಣ ಕಾಮಗಾರಿ ಪ್ರಾರಂಭಿಸುವ ನಿಟ್ಟಿನಲ್ಲಿ ನಾನು 24 ಗಂಟೆ ಕಾರ್ಯನಿರ್ವಹಿಸುವುದರ ಜೊತೆಗೆ ನ್ಯಾಯವಾದಿ ಸಂಘದ ಹಿಂದಿನ ಅಧ್ಯಕ್ಷರುಗಳು ಸಾಕಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಾನು ಕೂಡ ಅವರಂತೆಯೇ ಸಂಘದ ಬೆಳವಣಿಗೆಗಾಗಿ ಕಾರ್ಯನಿರ್ವಹಿಸುವೆ. ನನ್ನ ಆಯ್ಕೆಗೆ ಪರೋಕ್ಷ ಮತ್ತು ಅಪರೋಕ್ಷವಾಗಿ ಶ್ರಮಿಸಿದ ಎಲ್ಲ ಹಿರಿಯ ಕಿರಿಯ ನ್ಯಾಯವಾದಿಗಳಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸಿ.
ನ್ಯಾಯವಾದಿಗಳ ಸಂಘ ಅಥಣಿ ಇಂದು ನಡೆದ ಈ ಚುನಾವಣೆಯಲ್ಲಿ ಎಲ್ಲ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ನನ್ನ ಆಯ್ಕೆಗೆ ಶ್ರಮಪಟ್ಟಂಥ ಎಲ್ಲ ನನ್ನ ವೃತ್ತಿ ಬಂಧುಗಳಿಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೀನಿ. ಇದು ನನ್ನ ಆಯ್ಕೆ ಅಲ್ಲ, ಎಲ್ಲ ಅವರ ಆಯ್ಕೆನೇ ಇದೆ, ಎಲ್ಲ ವೃತ್ತಿ ಬಾಂಧವರ ಆಯ್ಕೆ ಅಂತೇಳಿ ನಾನು ಹೇಳ್ತೀನಿ. ಇನ್ನು ಮುಂದಿನ 2 ವರ್ಷ ಕಾಲ ನಾನು 24x7 ಅಂದರೆ 24 ತಾಸು ಸದಾ ಕಾಲ ನಾ ಅವರ ಸೇವೆಗೆ ಸಿದ್ಧನಿದ್ದೀನಿ. ತನುಮನಧನದಿಂದ ಎಲ್ಲ ಕೆಲಸವನ್ನು ಮಾಡ್ಕೋತ ಒಕ್ಕಟ್ಟದಿಂದ ನಡೆಸಿಕೊಂಡು ಹೋಗ್ತೀನಿ. ಎಲ್ಲ ಕಾರ್ಯಗಳು 36 ಕೋಟಿ ರೂಪಾಯಿದು ಕೆಲಸ ಪೆಂಡಿಂಗ್ ಇದೆ. ಅದನ್ನು ಆದಷ್ಟು ಎಲ್ಲ ನನ್ನ ಮಿತ್ರ ಬಳಗದವರನ್ನು ಕರ್ಕೊಂಡು ಕಾರ್ಯಗತ ಆಗುವಂತೆ ನಾನು ಹೋರಾಟ ಮಾಡ್ತೀನಿ. ಎಲ್ಲರನ್ನ ಸಂತೋಷದಿಂದ ಒಕ್ಕಟ್ಟದಿಂದ ಕರೆದುಕೊಂಡು ಮುನ್ನಡೆಸ್ತೀನಿ. ಯಾವುದೇ ರೀತಿಯಿಂದ ಈ ನನ್ನ ಆಯ್ಕೆಗೆ ಚ್ಯುತಿ ಬಾರದಂತೆ 2 ವರ್ಷ ಕಾಲ ನಡ್ಕೋತೀನಿ ಅಂತೇಳಿ ನಾನು ವಂದನೆಗಳೊಂದಿಗೆ ಎರಡು ಮಾತು ಮುಗಿಸ್ತೇನೆ. ಇದು ಎಲ್ಲರಿಗೆ ನ್ಯಾಯಾಂಗದಲ್ಲಿ ಅತೀವಾಗಿ ಅಂಥದ್ದು ಲೋಪ ಇದ್ದದ್ದು ತಡವಾಗಿ ನ್ಯಾಯ ಸಿಗುವಂಥದ್ದು. ಅದು ಆದಷ್ಟು ನಾನು ವೃತ್ತಿ ಬಾಂಧವರಿಗೆ ಮತ್ತು ನ್ಯಾಯಾಲಯಗಳಿಗೆ ವಿನಂತಿ ಮಾಡಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಬೇಗನೆ ಕೇಸುಗಳು ಇತ್ಯರ್ಥವಾಗುವಂತೆ ಸಹಕಾರವಾಗುವಂತೆ ನನ್ನ ಎಲ್ಲ ಗೆಳೆಯರನ್ನು ಕರ್ಕೊಂಡು ಹೋಗ್ತೀನಿ. ಎರಡನೇದಾಗಿ ಕಾರ್ಯಕಲಾಪ ಮತ್ತು ಇನ್ನೂ ಕೋರ್ಟ್ ಸಿಬ್ಬಂದಿ ಸಲುವಾಗಿ ಸಹಕಾರ ಮಾಡಿಕೊಂಡು ಹೆಚ್ಚು ಹೆಚ್ಚು ಬೇಗನೆ ಕೇಸುಗಳು ಇತ್ಯರ್ಥ ಆಗುವಂತೆ ಸಹಕಾರ ಮಾಡ್ತೀವಿ. ಈಗ ನಮ್ಮ ನ್ಯಾಯಾಲಯಕ್ಕೆ ಇರುವಂಥ ಕಳಂಕ, ಕೋರ್ಟಿಗೆ ಗೆದ್ದವ ಸೋತ, ಸೋತವ ಸತ್ತಂಗ ಅಂತೇಳಿ ಏನೋ ಒಂದು ಶಬ್ದ ಇದೆ, ಅದನ್ನು ಅಳಕಿಸಲು ಪ್ರಯತ್ನ ಮಾಡ್ತೀನಿ ಅಂತೇಳಿ ಹೇಳ್ತೀನಿ.
ತಿಳಿಸಿದರು. ನ್ಯಾಯವಾದಿ ಎಸ್ಎಸ್ ಪಾಟೀಲ್ ಹಾಗೂ ನ್ಯಾಯವಾದಿ ಲೆನಿನ್ ಹಳಿಂಗಳಿ ಮಾತನಾಡಿ, ನ್ಯಾಯವಾದಿ ಸಂಘದ ಚುನಾವಣೆಯಲ್ಲಿ ಹಿರಿಯ ನ್ಯಾಯವಾದಿ ಎ.ಎ. ಹುದ್ದಾರ್ ಭರ್ಜರಿ ಗೆಲುವು ಸಾಧಿಸಿದ್ದು, ಅವರ ಗೆಲುವಿಗೆ ಸಮಾನ ಮನಸ್ಕ ವಕೀಲರ ಗುಂಪು ಶ್ರಮಿಸಿದೆ ಎಂದು ಹೇಳಿದ ಅವರು, ನೂತನ ಅಧ್ಯಕ್ಷರು ಹಿರಿಯ ಕಿರಿಯ ವಕೀಲರನ್ನ ಒಗ್ಗಟ್ಟಾಗಿ ಮುನ್ನಡೆಸಿಕೊಂಡು ಹೋಗುತ್ತಾರೆ ಎನ್ನುವ ವಿಶ್ವಾಸ ಇದೆ ಎಂದರು.
ಸಂಘದ ಪ್ರಸಕ್ತ ಸಾಲಿನ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅತ್ಯಂತ ಭರ್ಜರಿ ಮತದಿಂದ ನಮ್ಮ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಎ.ಎ. ಹುದ್ದಾರ್ ವಕೀಲರು ಆಯ್ಕೆಯಾಗಿದ್ದಾರೆ. ಇದೊಂದು ಸಂತಸದ ವಿಷಯ. ಎಲ್ಲರೂ ನಾವು ಸಮಾನ ಮನಸ್ಕರು ಒಂದುಗೂಡಿ ನಮ್ಮ ಎಲ್ಲ ನ್ಯಾಯವಾದಿಗಳು, ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು ಅವರಿಗೆ ಆಶೀರ್ವಾದ ಮಾಡಿದ್ದೀವಿ. ಅವರು ಎಲ್ಲ ನ್ಯಾಯವಾದಿಗಳನ್ನು ಸಮಾನ ಮನಸ್ಕದಿಂದ ಕರೆದೊಯ್ದುಕೊಂಡು ನಮ್ಮ ನ್ಯಾಯಾಲಯದ ಸಂಕೀರ್ಣದ ಬಗ್ಗೆ, ಅಲ್ಲಿ ಕೊಡ್ತಕ್ಕಂಥ ಅನುದಾನದ ಬಗ್ಗೆ ಅವರಲ್ಲಿ ತಂದು ಸರ್ಕಾರದ ಜೋಡಿ ಸಂಪರ್ಕ ಸಾಧಿಸಿ ಇಲ್ಲಿ ತಂದು ನಮ್ಮ ನ್ಯಾಯಾಲಯದ ಕಟ್ಟಡವನ್ನು ಸರಿಯಾದ ರೀತಿಯಲ್ಲಿ ಅವ್ರು ಮಾಡ್ತಾರಂತ ತಿಳ್ಕೊಂಡು ನಾವು ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿದ್ವಿ. ಅವ್ರು ಹಿರಿಯ ನ್ಯಾಯವಾದಿಗಳು ನುರ್ತಂಥವ್ರು, ಅವರೆಲ್ಲರೂ ನಮ್ಮನ್ನ ಕರ್ಕೊಂಡು ಹೋಗ್ತಾರಂತ ತಿಳ್ಕೊಂಡು ನಾವು ನನ್ನ ಅನಿಸಿಕೆ.
ಹಲವಾರು ವರ್ಷಗಳಿಂದ ನೀವು ನೋಡ್ಕೊತ ಬಂದೇವಿ. ಸಾಕಷ್ಟು ಪುರುಷನ ಇರ್ತದೆ, ಅಷ್ಟ ಆರೋಗ್ಯಕರ ಸ್ಪರ್ಧೆ ಇರ್ತೈತೆ ನಮ್ಮಲ್ಲಿ. ಸೊ ಈ ಚುನಾವಣೆಯಲ್ಲಿ ನಮ್ಮ ಎ ಹುದ್ದಾರ್ ವಕೀಲರು ಸೀನಿಯರ್, ಬಹಳ ವರ್ಷಗಳ ನಂತರ ಸೀನಿಯರ್ ಒಬ್ಬರು ನಮ್ಮಲ್ಲಿ ಅಧ್ಯಕ್ಷ ಆಗ್ತಾರೆ. ಈ ಚುನಾವಣೆಯಲ್ಲಿ ಅವರ ಅತ್ಯಂತ ಕಠಿಣ ಸ್ಪರ್ಧೆಯಲ್ಲಿ ಕೂಡ ಜಯಗಳಿಸಿ ನಮಗೆಲ್ಲ ಸಂತಸ ತಂದಿದ್ದಾರೆ.
ಅಥಣಿ ನ್ಯಾಯವಾದಿ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಎ.ಎ. ಹುದ್ದಾರ್ ಆಯ್ಕೆಯಾಗಿದ್ದಕ್ಕೆ ಕುಟುಂಬಸ್ಥರು ಸಂತೋಷ ವ್ಯಕ್ತಪಡಿಸಿ ಅವರನ್ನ ಆರತಿ ಎತ್ತುವುದರ ಮೂಲಕ ಮನೆಯೊಳಗೆ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ನ್ಯಾಯವಾದಿ S A. Patil, K A. Vanjol, Ningappa Khokle, S A. Patil, Basavaraj Dhangi, Sunil Sank, Dharappa Takkannavar, Basavaraj Ambi, MD Gunjigavi, AR. Maloji, LD Halingali, Vinay Patil ಸೇರಿದಂತೆ ನೂರಾರು ವಕೀಲರು ಎ.ಎ. ಹುದ್ದಾರ್ ಗೆಲುವಿಗೆ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. Satish Koli, News First reporter, Chikkodi.